ಭೀಕರ ಬರ ಪರಿಣಾಮ ಅವಧಿಗೂ ಮುನ್ನವೇ ತಳಮಟ್ಟ ಸೇರಿದ ನದಿ ನೀರು. ತಳಮಟ್ಟದ ನೀರಿನಲ್ಲಿಗೆ ಆಹಾರ ಅರಸುತ್ತಿರುವ ಹಕ್ಕಿಗಳು. ತಗ್ಗು ಪ್ರದೇಶದ ನೀರಲ್ಲಿ ಮೀನು ಹಿಡಿಯುತ್ತಿರುವ ಮೀನುಗಾರರು. ಅಂದಹಾಗೆ ಈ ದೃಶ್ಯಗಳು ಕಂಡು ಬಂದಿದ್ದು Bagalkote ಘಟಪ್ರಭಾ ನದಿ ತೀರದಲ್ಲೇ. Bagalkote ಜಿಲ್ಲೆಯಲ್ಲಿ ಬರ ಜನರಿಗೆ ಇನ್ನಿಲ್ಲದ ಸಂಕಷ್ಟ ತಂದೊಡ್ಡಿದ್ದು ಜಲಮೂಲಗಳು ಖಾಲಿಯಾಗಿ ಪರದಾಡುವಂತಾಗಿದೆ. ಮಳೆ ಕೊರತೆಯಿಂದಾಗಿ ಜಲಮೂಲಗಳು ಅವಧಿಗೂ ಮುನ್ನವೇ ಖಾಲಿಯಾಗಿದ್ದು ರೈತರು ಮಾತ್ರವಲ್ಲದೆ ಮೀನುಗಾರರ ಬದುಕು ಕೂಡ ದುಸ್ತರವಾಗಿದೆ. ನದಿಯಲ್ಲಿ ನೀರು ಖಾಲಿಯಾದ ಪರಿಣಾಮ ಘಟಪ್ರಭಾ ನದಿ ವ್ಯಾಪ್ತಿಯ ಮೀನುಗಾರರು ಸಂಕಷ್ಟಕ್ಕೆ ಸಿಲುಕಿದ್ದು ಮೀನು ಸಿಗುವ ಪ್ರಮಾಣ ಸಾಕಷ್ಟು ಕಡಿಮೆಯಾಗಿದೆ. ಈ ಕುರಿತು ಮೀನುಗಾರರಾದ ರಾಜಪ್ಪ ಹೇಳಿದ್ದು ಹೀಗೆ.
ನಾಲ್ಕೈದು ಕೆ ಜಿ ಮೀನು ಸಿಗಬೇಕಾದ್ರೆ ರಾಮನ್ ಕತ್ತೆ ಆಗ್ತೈತೆ. ಮೊದಲೇ ನೀರು ಬರೋ ಮುಂದೆ ನಮಗೆ ಒಂದು ಹತ್ತು ಇಪ್ಪತ್ತು ಕೆ ಜಿ ಬೀಳ್ತೈತೆ, ಅದ್ರ ಮ್ಯಾಗೆ ನಮ್ಮ ಜೀವನ ನಡೆಸ್ತೈತಿ. ಹಾಂ, ಈಗ ಆದ್ರೆ ನಮಗೆ ಯಾವ ಗೌರ್ಮೆಂಟ್ನು ಯಾವ ಸವಲತ್ತಿಲ್ಲ, ಯಾರು ಏನು ನಮ್ಗೆ ಹಚ್ಕೊಂಡು ಮಾತಾಡಕತ್ತಿಲ್ಲ. ಮತ್ತು ಇವ್ರು ನೀವು ಸೇರಿಸಿಲ್ಲ ಏನಿಲ್ಲ. ನಾನಾ ಸರ ನಾವು ಮತ್ತು ಈ ಥರ ಲೈಸೆನ್ಸ್ ಮಾಡ್ತೀವಿ ರೀ, ಮತ್ತು ಅದಕ್ಕೆ ನಮಗೇನು ಸವಲತ್ತು ಕೊಡ್ತಾ ಇಲ್ಲ.
ಈ ಮೊದಲು ಮೊದಲು ಅಲ್ಲಲ್ಲ ಮೊದಲು ಎಷ್ಟು ಕೆಜಿ ಹಿಡಿತಿದ್ರಿ ಒಂದ್ ದಿನಕ್ಕೆ, ಈಗ ಎಷ್ಟು ಕೆಜಿ ಸಿಗತ್ತ?
ನಮಗೆ ಮೊದಲೇ ಒಂದು ಮೂವತ್ತರಲ್ಲಿದ್ದ ಹಿಡಿದು ಇಪ್ಪತ್ತೈದು ಕೆ ಜಿ ಮಟ್ಟ ನಮ್ಗೆ ಮೊದಲು ಬೀಳ್ತಿತ್ತು ರೀ. ಈಗ ಮತ್ತು ಈಗ ಹತ್ತು ಕೆ ಜಿಲಿದ್ದ ಹಿಡಿದು ಆರು ಕೆ ಜಿ ಮಟ್ಟ ಬೀಳ್ತೈತೆ ನಮ್ಗೆ. ಅದ್ರ ಮೇಲೆ ನಮ್ಮ ಜೀವನ ನಡೆಸ್ತಿದ್ದೀವಿ ರೀ. ಮತ್ತು ಒಂದು ಮನೆಯಲ್ಲಿ ನಮ್ಮ ಫ್ಯಾಮ್ಲಿ ಇರೋದು ಹತ್ತು ಹನ್ನೆರಡು ಜನ, ಆರು ಜನ, ಎಂಟು ಜನ ಆಗಿದ್ದೀವಿ ರೀ. ನಮಗೆ ಮತ್ತು ಯಾರೂ ನಮಗೆ ವಿಚಾರಣೆ ಮಾಡ್ತಾ ಇಲ್ಲ.
ಇನ್ನು Bagalkote ತಾಲೂಕಿನ ಕಲಾದಗಿ, ನದಿನ್ನಿ, ವೀರಾಪುರ, ಮುನಾಳ Bagalkote ವ್ಯಾಪ್ತಿಯಲ್ಲಿ ನೂರಾರು ಕುಟುಂಬಸ್ಥರು ಮೀನುಗಾರಿಕೆಯನ್ನೇ ನಂಬಿ ಜೀವನ ನಡೆಸ್ತಾ ಇದ್ದಾರೆ. ಆದರೆ ನದಿ ನೀರು ಅವಧಿಗೂ ಮುನ್ನವೇ ತಳಮಟ್ಟಕ್ಕೆ ತಲುಪಿರುವುದರಿಂದ ಜೀವನ ನಿರ್ವಹಣೆ ದುಸ್ತರವಾಗ್ತಿದೆ. ಮೀನು ಸಿಗದ ಕಾರಣ ಅದೆಷ್ಟೋ ಮೀನುಗಾರರು ಬೇರೆ ಬೇರೆ ಕೆಲಸಗಳನ್ನ ಅರಸಿ ಹೊರಟಿದ್ದು ರೈತರ ಜೊತೆಗೆ ಮೀನುಗಾರರಿಗೂ ಪರಿಹಾರ ನೀಡುವಂತೆ ಆಗ್ರಹಿಸಲಾಗ್ತಿದೆ. ಈ ಕುರಿತು ಕರ್ನಾಟಕ ನವನಿರ್ಮಾಣ ಸೇನೆ ಜಿಲ್ಲಾಧ್ಯಕ್ಷರಾದ ಆತ್ಮರಾವ್ ಹೇಳಿದ್ದು ಹೀಗೆ.
ಈಗೇನು ಬರಗಾಲ ಬಿದ್ದು ನದಿ ಹಳ್ಳ ಕೊಳ್ಳ ಎಲ್ಲ ಬತ್ತಿ ಹೋಗಿದಾವೆ Bagalkote ಜಿಲ್ಲೆ ಒಳಗೆ. ಮೀನುಗಾರ ಪರಿಸ್ಥಿತಿ ಅಧೋಗತಿಯಾಗಿಬಿಟ್ಟಿದೆ. ಹಿಂದೆ ನದಿ ಇದ್ದಾಗ ಅವರು ಒಬ್ಬೊಬ್ಬರ ನಲ್ವತ್ತು ಐವತ್ತು ಕೆ ಜಿ ಮೀನ ಹಿಡ್ಕೊಂಡು ಬಂದು ಮಾರಿ ತಮ್ಮ ಕುಟುಂಬವನ್ನು ಮುಂದೆ ಸಾಕ್ತಿದ್ರು. ಆದರೆ ಈಗ ಎರಡು ಕೆ ಜಿ ಮೂರು ಕೆ ಜಿ ಬೀಳೋಷ್ಟರಲ್ಲೇ ಅವ್ರ ಪರಿಸ್ಥಿತಿ ಗಂಭೀರ ಆಗಿಬಿಟ್ಟೈತಿ. ಅದು ಬಲಿ ಹಾಕಿ ತಾಸು ಒಂದು ದಿನ ಎರಡು ದಿನ ಕಾದ್ರೂ ಕೂಡ ಒಂದು ಕೆ ಜಿ ಎರಡು ಕೆ ಜಿ ಬೀಳಕತ್ತೈತಪ್ಪ ಅಂದ್ರೆ ಅವ್ರ ಪರಿಸ್ಥಿತಿ ಭಾಳ ಗಂಭೀರ ಆಗಿದೆ. ಅದಕ್ಕೆ ಸರ್ಕಾರಕ್ಕೆ ನಾನು ಒತ್ತಾಯ ಮಾಡೋದು ಇಷ್ಟೇ, ಈಗ ಹೆಂಗೆ ರೈತರ ಪರಿಸ್ಥಿತಿ ಬರಗಾಲ ಬಿದ್ದು ಗಂಭೀರ ಆಗಿದೆ ಅಲ್ಲ, ಹಾಗೆ ಮೀನುಗಾರ ಪರಿಸ್ಥಿತಿ ಕೂಡ ಗಂಭೀರ ಆಗಿದೆ. ಅವ್ರಿಗೆ ಕುಟುಂಬ ಅಂತಿರುತ್ತೆ, ಅವರು ಕೂಡ ಮನುಷ್ಯರೇ. ಅವ್ರಿಗೂ ಕೂಡ ನಿಮ್ಮ ಸರ್ಕಾರದಿಂದ ಏನಾದರೂ ಕಿಂಚಿತ್ತು ಅನುದಾನ ಸಹಾಯ ಮಾಡೋ ರೀತಿ ನಿಟ್ಟಿನೊಳಗೆ ಅವ್ರಿಗೆ ಸಹಾಯ ಮಾಡ್ರಿ ಅಂತೇಳಿ ಸರ್ಕಾರಕ್ಕೆ ನಾನು ಒತ್ತಾಯ ಮಾಡ್ತೀನಿ.
ಒಟ್ನಲ್ಲಿ Bagalkote ಜಿಲ್ಲಾದ್ಯಂತ ಆವರಿಸಿರುವ ಭೀಕರ ಬರ ಕೇವಲ ಕೃಷಿಗೆ ಮಾತ್ರವಲ್ಲದೆ ಮೀನುಗಾರರ ಬದುಕಿಗೂ ಹೊಡೆತ ಕೊಟ್ಟಿದ್ದು ಸರ್ಕಾರ ಕೂಡಲೇ ಮೀನುಗಾರರಿಗೂ ಸಹಾಯ ಹಸ್ತ ಚಾಚಬೇಕಿದೆ.